ನೋಡಕ್ಕೆ ಮಾತ್ರವ ವೈದ ರಾಜ್ನಂಗೆ ಅದಲ್ಲ. ಅಯ್ಯೋ ಉಂಕಂಡ್ರು, ನಾನು ಮೊದಲನೇ ಸತಿ ಹೋದ್ನಲ್ಲ, ನಾನೇ ನೋಡ್ಬಿಟ್ಟು ಓ ಸುಮ್ಮನೆ ಹೋಗಿದ್ದು ಕೇಳಿ ಬೇಕಾರೆ ಭಾಗ್ಯಮ್ಮನ. ಸುಮ್ಮನೆ ಹೋದೆ ಕಲೆ ನಾನು ಅಕ್ಕ. ಹೋಗ್ಬಿಟ್ಟು ಇವ್ರ ಊರಿಗೆ ಹೋದ್ನಲ್ಲ, ಬಾ ಹೋಗ್ಬಿಟ್ಟು ಬರೋದ ಕೊಳ್ಳೆಗಾಲಕ್ಕೆ ಅಂದ್ಬಿಟ್ಟು ಕರ್ಕ ಹೋದ್ರ ಹೋಗಿ ನೋಡ್ತೀನಿ, ಒಯ್ದು ನೋಡ್ದ ತಕ್ಷಣ ನಮ್ಮ ರಾಜ್ನಂಗದೆ ನಮ್ಮ ರಾಜ್ನಂಗದೆ ಅಂತ ನಾನೇ ಹಂಗನ್ನ ಕಿಡ್ಕೊಬಿಟ್ಟೆ. ನನಗೆ ಏನೋ ಕಾಣೆ, ನನ್ನ ಮನ್ಸಿಗೆ ಹಂಗೆ ಅನಿಸ್ಬಿಡ್ತು. ಆಮೇಲೆ ನೋಡಕ್ಕೂ ಹೋಲ್ಕೆನೂ ಹಂಗೆ ಯಾರ ಅಪ್ಪನಂಗೆ ಅವನೇ. ಅಯ್ಯೋ ಏನೋ ಬ ಆ ಭಗವಂತನ ದಯೆಯಿಂದವ ಬಂದು ನನ್ನ ಮಗ ನನ್ನ ಮನೆ ಸೇರ್ಕತು. ಅಯ್ಯೋ ಯಾಕೆ ಭಾಳ ಸಪ್ಕದೆ ಮಾತ್ರ, ಸಪ್ಕದೆ ಇನ್ನೇನು ಮಾಡಿಯೇ, ಭಾಳ ಸಪ್ಕೆ ಅದೇ ಕಣೇನಕ್ಕ. ಅಯ್ಯೋ ಹೋಯ್ತೀನಿ ಹೋಯ್ತೀನಿ ಅಂತ ಕುಂತದೆ, ಅಲ್ಲೇ ಇರ್ತೀನಿ ಅಲ್ಲಿಂದ ಇಲ್ಲಿಂದ ಓಡಾಡ್ಕೊಂಡು ಅಂತ. ಇವಳು ಸುನೀತ ಒಪ್ತೇ ಇಲ್ಲ, ಯಾವುದೇ ಕಾರಣಕ್ಕೂ ಬೇಡ, ಇಷ್ಟು ದಿವಸ ಅಲ್ಲಿ ಇತ್ತಿತ್ತಿಲ್ವ, ಈಗ ಬೇಡ ಹೋಗೋದು ಅಂತ ಅಂತಾಳೆ. ಬೇಡ ಸುಮ್ಕಿರು, ಹೋಗೋದು ಬೇಡಕತ್ತೆ, ಆಗ್ಲಿಂದೆಲ್ಲ ಅಲ್ಲಿ ಇತ್ತಿತ್ತಿಲ್ವ, ಇರಲಿ ಸುಮ್ಕಿರು. ಪಾಪ ಗಾರೆ ಕೆಲಸ ಮಾಡಿ ಕಾಲೆಲ್ಲ ಹೊಡ್ಕೊಂಡು ಕುಂತವೆ ಪಾಪ, ಮಗಿಗೆ ಇದನ್ಗೆ ಹೊಟ್ಟೆ ಉರಿತದೆ. ಅಯ್ಯೋ ಏನವ ಮಾಡೋದು, ಅದೇನು ಹಣೆ ಬರ ತಂದಿತ್ತು. ಅಚ್ಚುಕಟ್ಟಾಗ ಹಾಲು ಅನ್ನ ಉಣ್ಕೊಂಡು ಇರ್ಬೇಕಾಗಿತ್ತು ಮಗ. ಅವರು ಬಡವರು, ಅಯ್ಯೋ ಹೆಂಗೆ ನೋಡ್ಕೊಂಡ್ರು ಹೆಂಗೆ ಸಾಕಿದ್ರು ಬಾರ್ದೆಲ್ಲ ಅನ್ವಾಸ ಅನ್ಭವಿಸೋದೇವು ಏದ್ನುವೆ. ಇಲ್ಲಕ್ಕ ಸುಮ್ಕಿರು, ಚೆನ್ನಾಗಿ ನೋಡ್ಕೊಂಡವ್ರೆ ಮಾತ್ರ ಮಕ್ಕಳನ್ನ. ನಾವು ಹೋಯ್ತೇದಕ್ಕ ನಾವು ನಮ್ಗೆ ಗೊತ್ತಿಲ್ಲ, ಇದು ನಮ್ಮ ಮಗ ಇವು ಸುನೀತನ ಮಗ ಅಂತ ನಮ್ಗೆ ಗೊತ್ತಿಲ್ಲ. ಒಟ್ಟಿಗೆ ನಾವು ಸಣ್ಣದ್ರಿಂದ ಹೋಯ್ತಿದ್ದೋ. ಅದೇ ನಮ್ಮ ಸೋಭಾಗ್ಯನ ಮಗ ಒಂದ್ಸತಿ ತಪ್ಪಿಸ್ಕೊಬಿಟ್ಟಿತ್ತಿಲ್ವಾ ಕರ್ಕೊಂಡು ನಮ್ಮ ಭಾವನ ಮೊಮ್ಮಗಳು, ಆಮೇಲೆ ನಮ್ಮ ಇದು ಆ ಹೆಣ್ಣು ಎತ್ಕೊಂಡೋಗಿತ್ತು. ನಮ್ಮ ಸೋಭಾಗ್ಯ ಹಬ್ಬಕ್ಕೆ ಅಂತ ಬಂದಿದ್ಲ ನಮ್ಮ ಮನೆಗೆ. ಬಂದಾಗ ಮಗಿನ ಆಟ ಆಡ್ಸಕ್ಕೆ ಅಂತ ಎತ್ಕೊಂಡು ಹೋಗ್ಬಿಟ್ಟು ಲಾರಿ ನಿಂತಿರೋ ಲಾರಿ ಒಳಗೆ ಹಾಕ್ಬಿಟ್ಟಿತ್ತು. ಅದು ತಟ್ಕಲದು ಬಾಳವ ಅವೆಣ್ಣು ಒಸಿ ತಟ್ಕಲಲ್ಲ ಹಂಗೆ ಹಾಕ್ಬಿಟ್ಟು ಏನಾಗೋದೆ ಆ ಮಗ ಲಾರಿ ಮುಂದಕ್ಕೆ ಹೊಂಟೋಗದೆ. ನಾವಿಲ್ಲಿ ಎಲ್ಲ ಹುಡ್ಕಾಡಿ ತಡ್ಕಾಡಿ ಏನಷ್ಟು ಇದು ಮಾಡ್ಕೊತ ಕುಂತೀವಿ. 3 ದಿವಸ ಆಯಿತು, 4 ದಿವಸ ಆಯಿತು. ಇವಳು ಮುಂಡೆ ಚಾಮಿ ಮುಂಡೆ ಅವಳು ಇದ್ದವಳು ಏನು ಮಾಡ್ಬಿಟ್ಟವಳೆ, ಹೋಗಿ ಚಾಡಿ ಆಗ್ಬಿಟ್ಟವಳೆ. ಅದಕ್ಕೆ ಮಗ ಇಲ್ದಂಗೆ ಆಗ್ಬಿಟ್ಟದೆ. ಬನ್ನಿ ನೋಡಿ ಅಂತ ಕರ್ಕ ಬಂದಿದ್ಕುವೆ ಪಾಪ. ಆ ಪಾಯಿ ಅದು ಎಲ್ಲಿದ್ನೋ ಆನೆ 3-4 ದಿವಸ ಆಗಿ ಹೋಗಿತ್ತು ಮಗ ಹೋಗಿ. ಅದು ಲಾರಿ ಡ್ರೈವರು ಅವನು ಇತ್ತಾಗಿ ಧರ್ಮಸ್ಥಳ ಇತ್ತಾಗಿ ಟ್ರಿಪ್ಪು ಲಾರಿಲಿ. ಅಮ್ಮ ಬಂದಿದ್ಕು, ಆ ಮಗಿನ ಕರ್ಕ ಬಂದಿದ್ಕು ಒಂದೇ ಆಗೋಯ್ತು. ಯಾರು ಬಸ್ ಸ್ಟ್ಯಾಂಡಲ್ಲಿ ಕೊಟ್ಟು ಇವನ್ಗೆ ಕೊಟ್ಬಿಟ್ಟು ನಮ್ಮ ಇದನ್ಗೆ ನನ್ನ ಮಗನಿಗೆ, ನನ್ನ ಮಗ ಎತ್ಕೊ ಬಂದ ಮಗಿನ. ಆಗ ಸರಿ ಆಯಿತು. ಹಂಗೆ ಅದಾದಮೇಲೆ ಇನ್ನೊಂದು ದಿವಸಕ್ಕೆ ಬಂದರು ಅವರು ಮನೆ ಹುಡಿಕೊಂಡು, ಎಷ್ಟು ದಿನ ಕರ್ಕ ಬತ್ತು ಮಗಿನ ನೋಡೋಕೆ ಅನ್ಕೊಂಡು ಆಗಾಗ ಬರೋರು, ಮಗಿನ ನೋಡೋರು. ಆಮೇಲಿಂದ ನಾವು ಹೋಯ್ತಾ ಬತ್ತಾ ಚೆನ್ನಾಗೇ ಇದ್ದು. ಅವನು ಯಾವಾಗ ಬರೋದು ನಿಲ್ಸ್ಬಿಟ್ಟ ಇತ್ತಾಗಿ ಅದೇನೋ ಆಕ್ಸಿಡೆಂಟ್ ಆಗ್ಬಿಡ್ತದೆ, ಲಾರಿ ಆಕ್ಸಿಡೆಂಟು. ಆಗ ಓನರು ಕೆಲಸ ತೆಗ್ದಾಕ್ತಾಗ ಇನ್ನೆಲ್ಲಿ ಹೋಗೋದು ಬೇಡ ನೀವು ಸುಮ್ಕಿರಿ, ಇಲ್ಲೇ ಕೆಲಸ ಮಾಡ್ಕೊಂಡಿದ್ರೆ ಆಯ್ತದೆ ಅನ್ಕೊಂಡು ಆಗ್ಲಿಂದ ಗಾರೆ ಕೆಲಸ ಮಾಡಕ್ಕೆ ಇಟ್ಕೊಂಡಂತೆ ಅವನು. ಹಂಗಿಂದ ಜಾಸ್ತಿ ಬರ್ನಿಲ್ವಲ್ಲ, ನಾವು ಹೋಗ್ನಿಲ್ಲ. ಅವ್ರಾಗ ಅವರು ಬರೋರು ಹೋಗೋರು, ಇದ್ದಕ್ಕಿದ್ದಂಗೆ ಕಟ್ಟಪ್ಪ ನಿಲ್ಸೋದ್ರಲ್ಲ ಅಂದ್ಬಿಟ್ಟು ಇವನು ನಮ್ಮ ಇನ್ನುವೇ ಬಿಡವ ಅವರೇ ಬರೋಕೆ ನೀವೇನು ಓದಿರಿ ಅಂದ್ಬಿಟ್ಟು ಅಲ್ಲಿಗೆ ನಿಂತೋಯ್ತು. ಅಲ್ಲಿಗೆ ಅಂಟ್ಲು ಸುಮಾರು ವರ್ಷ ಕಂಟುವೆ ಹೋಗೋದು ಬರೋದು, ಹಬ್ಬ ಹುಣ್ಣಿಮೆಗೆ ಅವರು ಬರೋರು ನಾವು ಹೋಗೋದು ಹಿಂಗಿತ್ತು. ಐಕೊಂಡು ಹಂಗೆ ಸಾಕಿದ್ರು, ಅವ್ರು ಕೂಲಿ ಮಾಡಿದ್ರು ಮಾತ್ರವ ಎರಡು ಐಕೊಂಡು ಅಷ್ಟು ಚೆನ್ನಾಗೆ ಸಾಕಿದ್ರು ಮಾತ್ರ. ಸುಮ್ಮನೆ ಇರೋದು ಹೇಳ್ಬೇಕು, ಹಂಗೆಲ್ಲ ಸಾಕಿ ಸಲುವುದ್ರು ಪಾಪ, ಚೆನ್ನಾಗಿ ಸಾಕಿದ್ರು. ಈ ಡಿಗ್ರಿ ಗಂಟು ಚೆನ್ನಾಗಿ ಓದು ಸರೇ, ಅವೆಣ್ಣು ಓದು ಸರ್, ಅದು ಕೆಲಸಕ್ಕೆ ಸೇರ್ಕೊಂಡದ್ದು ಚೆನ್ನಾಗಿ ಕಂಪ್ಯೂಟರ್ ಕೆಲಸಕ್ಕೆ ಇವನುವೇ ಚೆನ್ನಾಗಿ ಓದೋನು ಇವನುವೇ. ಇವನು ಅಂದರೆ ಅವ್ವ ಅಪ್ಪನ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟಂಗೆ ಹಂಗೆ ಅವರಪ್ಪ ಮೇಸ್ತ್ರಿ ಕೆಲಸ ಮಾಡ್ತಿತ್ತಲ್ಲ ಗಾರೆ ಕೆಲಸದ, ನಾನು ನಿನ್ನ ಜೊತೆ ಬರ್ತೀನಿ ಕಣಪ್ಪ ಅನ್ಕೊಂಡು ಹಂಗೆ ಹೋಯ್ತಿದಂತೆ. ಓದೋದು ಚೆನ್ನಾಗಿ ಅದುವೇ ಚೆನ್ನಾಗಿ ಓದಾನೆ ಇವನುವೇ. ಓದಿದ ಡಿಗ್ರಿ ಗಂಟ್ಲು ಓದಾನೆ, ಓದು ಸೊಳೆ ಪಾಪ. ಅವ ಅಮ್ಮನೂ ಅಷ್ಟೇ ಅವನು ಅಷ್ಟೇ ಭಾಳ ಒಳ್ಳೆ ಜನ ಮಾತ್ರ, ಸುಮ್ಮನೆ ಹೇಳೋದಲ್ಲ, ಭಾಳ ಒಳ್ಳೆ ಜನ. ಅಷ್ಟು ಪ್ರೀತಿ ಮಾಡಿ ಸಾಕೋರೆ ಮಕ್ಕಳನ್ನ. ಇವನು ಇದೀಗತ್ತೆ ಡಿಗ್ರಿ ಮುಗಿದ್ಮೇಲೆ ಈಗ ಹೊಸ ವರ್ಷದಿಂದವ ಕೆಲ್ಸಕ್ಕೆ ಹೋಗ್ತೀನಿ ನಾನು ಅನ್ಕೊಂಡು ಅವ್ರು ಅಪ್ಪನ ಬಿಟ್ಬಿಟ್ಟು ಹೋಗ್ಬೇಕಲ್ಲ ಅಂದ್ಬಿಟ್ಟು ಅಲ್ಲಿ ಜೊತೆಲಿ ಕೆಲಸ ಮಾಡಿದ್ರೆ ಅಪ್ಪನ ಜೊತೆ ಸಣ್ಣ ಪುಟ್ಟ ಕೆಲಸ ಒಂಚೂರು ಕಲ್ಸ್ಕೊಡೋದು ಗಿಲ್ಸ್ಕೊಡೋದು ಹಿಂಗೆ ಮಾಡ್ತಿರೋದು ಅಷ್ಟೇ. ಮಕ್ಳ ಮೇಲೆ ಭಾಳ ಪ್ರಾಣನ ಇಟ್ಕೊಂಡು ಸಾಕಿದ್ರು ಕಣವ. ಅವ್ರಿಗೂ ಒಂದು ಸುಮಾರು ವರ್ಷ ಗಂಟ ಮಕ್ಳು ಇತ್ತಿತ್ತಿಲ್ಲ, ಚೆನ್ನಾಗಿ ಸಾಕವ್ರೆ. ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬಾರ್ದು. ಈಗ ನಮ್ಮ ಅವ್ವ ಅಪ್ಪ ಇಲ್ಲವ್ರೆ ಅಂತ ಗೊತ್ತಿದ್ರು ಅವನು ಹಂಗನದಾಗಿದ್ರೆ ಅವ್ರು ಅಚ್ಚುಕಟ್ಟಾಗಿ ಸಾಕಿಲ್ಲ, ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದಿದ್ರೆ ಈಗ ಒಯ್ತನ್ಗೆ ಹೋಯ್ತೀನಿ ಅಂತಿತ್ತ. ಇಲ್ಲೇ ಇರೋದಪ್ಪ, ಇಲ್ಲೇ ಇರ್ತೀನಿ ಅನ್ಕೊಂಡು ಏನು ನೋಡ್ಕೊಂಡಾರ ಬಿಡಿ. ನೋಡ್ಕೊಳ್ದ ಹೋಗಿದ್ರೆ ಬೇಡ, ಈಗ ಹೋಗ್ತೀನಿ ಅಂತ ಆಸೆ ಮಾಡ್ತಿತ್ತಿಲ್ಲ. ಇಷ್ಟೊಂದು ಬದುಕು ಬಾಳಿರೋರ್ತವು ಇವು ಹೆಂಗುವೆ ಇಲ್ಲೇ ಇದ್ಬಿಡೋದು ಅನ್ಬಿಡೋದು. ಅವ್ರು ಅಚ್ಚುಕಟ್ಟಾಗಿ ಸಾಕಿ ಸಲ್ವಿರೋದಕ್ಕೆ ಇಲ್ದ ಹೋಗಿದ್ರೆ ಎಲ್ಲಿ ಅಲ್ವಾ? ಉಂಕ ಸುಮ್ಮನಿರೋ, ನಾನು ಯಾರು ಹೇಳೋರು ನಂಬಕ್ಕಿಲ್ಲ ಪಾಪ, ಚೆನ್ನಾಗಿ ಸಾಕವ್ರೆ ಕತೆ. ನಮ್ಮ ಕಣ್ಣಾರ ನಾವು ನೋಡಿರೋದಕ್ಕೆ ಕಂಡಿರೋದು ಮಾತಾಡ್ಬೇಕು, ಕಂಡಿಲ್ದವ್ದೆಲ್ಲ ಮಾತಾಡ್ಬೇಡ್ದು. ಅಯ್ಯೋ ಏನೋ ಅವ್ವ ಒಟ್ಟಿಗೆ ಸದ್ಯಕ್ಕೆ ಬಂದ ಆಸ್ತಿ ಬದುಕು ಎಲ್ಲ ಒಂದು ವಾರ ಥರ ಬಂದ. ಒಟ್ಟಿಗೆ ಏನಪ್ಪ ಅಂದ್ರೆ ಒಯ್ದ ಇಲ್ಲ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ತಾ ಬತ್ತಾ ಇರಬೇಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಆಯ್ತಾನೆ ಹೊಸ ಟೈಮ್ ಕೊಡಬೇಕು, ಸುಮ್ಮನೆ ಏಕ್ ತುಂಬ ಗಾಬರಿ ಇಡ್ಸೋದಲ್ಲ. ಯಾವ ಒಯ್ದನೆ ಒಂಚೂರ ಮನ್ಸಿಗೆ ಸಮಾಧಾನ ತಗೊಳಕ್ಕೆ ಅವ್ನ ಪಾಡ್ಗೆ ಅವ್ನು ಬಿಟ್ಬಿಡ್ಬೇಕು. ಈಗ ನಾನು ಹೇಳೋದು, ಈಗ ಒಂದು ನಾವೇ ಎಲ್ಲರೂ ಹೋದ್ರೆ ಎದಿಸ್ಬೇಕು ಅಂತ ಹೊಂದ್ಕೊಳಕ್ಕೆ ಅಂಥದ್ರಲ್ಲಿ ಅವ್ವ ಅಪ್ಪನೇ ಬೇರೆ ಅಂದಾಗ ಇವರೆಲ್ಲ ಕಣಪ್ಪ ನಿಮ್ಮ ಅವ್ವ ಅಪ್ಪ ಇವರು ಅಂತ ತೋರಿಸ್ದಾಗ ಒಯ್ದಂಗೆ ಹೆಂಗಾಯ್ಕಿಲ್ಲ ಮನ್ಸು ಘಾಸಿ ಹಾಕಿಲ್ವಾ? ಅದಕ್ಕೆ ಒಂಚೂರು ಟೈಮ್ ಕೊಡಬೇಕು ಯಾವುದೊಂದಕ್ಕೂ. ಮತ್ತೆ ಪ್ರಮೋದ ಕಾಣ್ತಾ ಇಲ್ಲ ಕಣತೆ. ಏನವ ಅಲ್ಲಿ ರೂಮಲ್ಲೇ ನಾಷ್ಟ ಮಾಡ್ಬಿಟ್ಟು ಮನೆಗವನೆ ಅಂದ್ರಲ್ಲ, ಅದೆಲ್ಲೂ ಅನ್ನೋ ಏನೋ ಅಲ್ಲಿ ಇಲ್ಲ ಕಣತೆ. ಇಡೀ ಮನೆನೇ ಹುಡುಕ್ತೆ, ಇತ್ಲು ಗುತ್ಲೆಲ್ಲ ಹುಡುಕ್ತೆ, ಎಲ್ಲೂ ಇಲ್ಲ. ಅಯ್ಯೋ ಅಳ್ಬೇಡ ಸುಮ್ನಿರವ್ವ, ಯಾಕತ್ತಿಯೇ ಅಳ್ಬೇಡ ಸುಮ್ನಿರು. ಫೋನ್ ಮಾಡು ರಾಜನ್ಗೆ, ಬರ್ಲಿ ನೋಡದ ಎಲ್ಲಿ ಹೋಗಿದಾನು ಅಂತ. ಅಯ್ಯೋ ಇನ್ನೆಲ್ಲಿ ಹೋಗಿದಾನು? ಹೋಯ್ತೀನಿ ಕೊಳ್ಳೆಗಾಲಕ್ಕೆ, ಹೋಯ್ತೀನಿ ಕೊಳ್ಳೆಗಾಲಕ್ಕೆ ಅಂತಿದ್ನಲ್ಲ, ಎಲ್ಲೋ ಅಲ್ಲಿಗೆ ಹೋಗಿರ್ಬೇಕು. ನನ್ನ ಹಣೆ ಬರೋ ಸರಿಲ್ಲ, ಎಷ್ಟು ಪ್ರೀತಿ ನೋಡ್ಕೊಂಡ್ರಿ ಇವ್ನು ಹಿಂಗೆ ಹೋಯ್ತಾನಲ್ಲ. ಅಯ್ಯೋ ಸುಮ್ನಿರ್ಲೆ ನೀನು, ಅಳ್ಬೇಡ ಮಗ, ನೀನು ಸುಮ್ನಿರು. ಫೋನ್ ಮಾಡು ರಾಜನ್ಗೆ ಹಂಗನ್ನು, ಇಲ್ಲ ಅವನು ಎಲ್ಲ ಹೋಗವನೆ ಅಂತ. ಹಂಗ ಅಳ್ಬೇಡ್ದು ಹಂಗೆ ಯಾಕೆ ಹಂಗತ್ತಿಯೇ? ಸುಮ್ನಿರವ್ವ, ನಿನ್ ತಮ್ಮಯ್ಯ ಅಂತ ಸುಮ್ಕಿರು, ಅಳ್ಬೇಡ. ನೋಡದ ಸುಮ್ಕಿರು ಬತ್ತಾನೆ, ಸುಮ್ನಿರು. ಎಲ್ಲ ಹೋಯ್ತೀನಿ ಅಂತಿದ್ನಲ್ಲ, ಎಲ್ಲ ಹೋಗಿದ್ದಾನೇನೋ ನೋಡ, ಸುಮ್ಕಿರು. ಹೋಗಿ ರಾಜನ್ ಫೋನ್ ಮಾಡಗು. ಒಯ್ದ ಇರಾಕಿಲ್ಲ ಕಂದ್ಬಿಡ್ರು, ಇಲ್ಲಿ ಇರಾಕಿಲ್ಲ ಕಂದ್ಬಿಡಿ. ಅವನು 25 ವರ್ಷದಿಂದ ಅಲ್ಲಿದ್ದವನು ಈಗ ಬಂದನ. ಸುಮ್ಮನೆ ಇವಂಗ ಆಡ್ಬೇಕಷ್ಟೇ. ಯಾಕೋ ಅದು ಅತ್ತಾಗೆ ಆಸೆ ಮಾಡ್ತದೆ. ಅಯ್ಯೋ ಕರ್ಮವೇ. ಅಯ್ಯೋ ಹಂಗೆಲ್ಲಕ ಸುಮ್ ಕುತ್ಕೊಳ್ಳಿ, ನಿಮ್ಗೆ ಗೊತ್ತಾಗಕ್ಕಿಲ್ಲ. ಹೊಸಿ ದಿವಸವ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಓಡಾಡ್ಕೊಂಡಿರಪ್ಪ ಅಂದ್ರೆ ಅವನೇ ಸರಿ ಆಯ್ತಾನೆ. ಹಿಂಗೆ ಎಲ್ಲೋ ಇರೋದು ಕರ್ಕೊಬಂದು ಪಂಜರದೊಳಗೆ ಕೂಡಾಕ್ತಂಗೆ ಆಗದೆ ಈಗ ಅವನ್ನ. ಸುಮ್ಮನೆ ಅವ್ನ ಪಾಡ್ಗವನ್ನ ಬಿಟ್ಬಿಟ್ರೆ ಅವನು ಅಲ್ಲೂ ಆಸೆಗಿರ್ತಾನೆ, ಇಲ್ಲೂ ಆಸೆಗಿರ್ತಾನೆ. ಅವ್ರು ಇಷ್ಟು ವರ್ಷ ಸಾಕಿಲ್ವಾ, 25 ವರ್ಷದಿಂದನೂ ಸಾಕಿಲ್ವಾ, ಅದು ಹೆಂಗೆ ಅವ್ರ ತಾನೇ ಬಿಟ್ಬಿಟ್ಟಿದ್ದರು, ಇವ್ನು ಹೆಂಗೆ ಬಿಟ್ಬಿಟ್ಟಿರಕ್ಕಾದದು? ಅದು ಆಗ ಕೆಲ್ಸವಾ? ಸುಮ್ಮನೆ ಇದು ಮಾಡೋದಲ್ಲ, ನಿಷ್ಠುರ ಮಾಡೋದಲ್ಲ. ಸುಮ್ಮನಿರು, ಅದು ಯಾಕೋ ಸರ್ಬತ್ತೆ ಎಲ್ಲ ಕತ್ತಿದ್ದು. ಹುಸಿ ಹಳೇದೈತೆ, ಎಲ್ಲ ಸರಿ ಆಯ್ತದೆ. ಇವು ತಾಳ್ಮೆ ತಗೋಬೇಕು. ಈ ಸುನೀತ್ನು ಮಾತಾಡಿದ್ರು ಸಾಕು ಅಳ್ತಾ ಕೂತ್ಕೊತಾಳೆ. ಹಿಂಗಾದಾಗ ಹೆಂಗೆ ಮಾಡೋದು? ಅಯ್ಯೋ ಏನು ಮಾಡೋದು ಏನೋ ಕಾಣೆ ಕಣ್ರು.
ನನಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ಲ. ಇವಳು ಬೇರೆ ತಲೆ ಹಚ್ಕೊಬಿಟ್ಟು ಗೊಳು ಅಂತ ಅಳ್ತಾಳೆ. ಏನು ಮಾಡೋದು ಈಗ? ಅವನು ಅಲ್ಲಿದ್ರು ಇವ್ರ ಮಗನೆಯ, ಇಲ್ಲಿದ್ರು ಇವ್ರ ಮಗನೆಯ. ಈಗ ಏನಪ್ಪ ಅಂದರೆ ಒಂಚೂರು ತಾಳ್ಮೆ ಒಂದು ತಗೋಬೇಕು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಸರಿ ಆಯ್ತನ್ನ ನಾಲ್ಕು ದಿವಸ ಅವನಿಗೂ ಟೈಮ್ ಬೇಕು. ಈಗ ನಮ್ಮಿತ್ಕೆ ಪಾಪ ಒಯ್ದ ಏನು ಆಟದ ಗೊಂಬೆಯ ಹಿಂಗೆ ಮೊದಲು ಇವ್ರ ಕರಪ್ಪ ನಿಮ್ಮ ಅಪ್ಪ ಅವ್ವ ಇವ್ರ ಕರಪ್ಪ ಇದು ಅನ್ನಕ್ಕೆ ಅವನಿಗೂ ಮನ್ಸು ಅನ್ನೋದು ಅದೇ ತಾನೇ. ಸರಿ ಆಯ್ತದೆ, ಹೊಸ ತಾಳ್ಮೆ ತಗೊಂಡು ಟೈಮ್ ಕೊಟ್ಟಾಗ ಎಲ್ಲ ಸರಿ ಆಯ್ತದೆ. ಹಲೋ ರೀ, ಅವ್ನು ಕಾಣ್ತಾ ಇಲ್ಲ ಪ್ರಮೋದ, ಎಲ್ಲ ಹೊಂಟೋಗೋನಿ ಕಣ್ರಿ.
ಏಯ್ ಬತ್ತ ನೀರು, ಇದಕ್ಕೆ ಹಿಂಗೆ ಆಡ್ತಾ ನೀನು? ಎಲ್ಲೋ ಹೊರಗಡೆ ಎಲ್ಲ ತಿರ್ಗಾಡ್ಕೊ ಬರಕ್ಕೆ ಹೋಗಿದ್ದ ನೀನು, ಸುಮ್ಮನಿರು.
ಇಲ್ಲ ಬಿಡಿ, ಅವನು ಕೊಳ್ಳೆಗಾಲಕ್ಕೆ ಹೋಯ್ತೀನಿ, ನಾನು ಇರಕ್ಕಿಲ್ಲ ಇರಕ್ಕಿಲ್ಲ ಅಂತಿದ್ದ. ಎಲ್ಲೋ ಅಲ್ಲೇ ಹೊಂಟೋಗಿರ್ಬೇಕು ಅವನು.
ನೋಡು ಸುನೀತಾ, ನನ್ನ ಮಾತು ಕೇಳು ನೀನು. ನೀನು ಹಿಂಗೆ ಆಡಿದ್ರೆ ಆಯ್ಕಿಲ್ಲ. ಸುಮ್ಮನಿರು, ತಾಳ್ಮೆ ತಕೋ, ಎಲ್ಲ ಸರಿ ಆಯ್ತದೆ.
ನನ್ಗೆ ಅದೆಲ್ಲ ಗೊತ್ತಿಲ್ಲ ರೀ, ನಿಮ್ದು ಅಮ್ಮ ಅಂತೀನಿ, ನಿಮ್ಮ ಕಾಲು ಕಟ್ಕೊತೀನಿ, ನನ್ನ ಮಗ ನನಗೆ ಬೇಕೇ ಬೇಕು.
ನೋಡು ಈಗ ಸುಮ್ಮನಿರು ನೀನು, ಸುಮ್ಮನಿರೀಗ ನೀನು. ಬತ್ತಿ ನೀರು ಅಲ್ತಾವಿನಿ, ಬತ್ತಿ ನೋಡ್ತೀನಿ ನೀರು. ಎಲ್ಲೋ ಎಲ್ಲರೂ ಹೊರ್ಗಿರ್ಗಡೆ ತಿರ್ಗಾಡ್ಕೊ ಬರಕ್ಕೆ ಬಂದಿದ್ದಾನೆ ಹೆಂಗೋ, ಇದು ಯಾಕೆ ಹಿಂಗೆ ಆಡ್ತಾ ಇದೀನಿ ನೀನು?
ಇಲ್ಲ ಕಣ್ರಿ, ಅವನು ಮನೇಲಿ ಇಲ್ಲ ನನ್ಗೆ ಗೊತ್ತು, ಅವನು ಹೊಂಟೋಗನೆ, ಅವನು ಹೊಂಟೋಗನೆ.
ಈಗ ಮನೆ ತಗ ಬತ್ತೇವೆ ನೀರು ನೀನು.
ನೋಡ್ರವ್ವ, ನೋಡಿ ಅಲ್ಲಿ ನನ್ನ ಸೊಸೆಯ, ಅಯ್ಯೋ ಕಣ್ಣೀರು ಹಾಕ್ತಾಳಲ್ಲವ್ವ. ಅಯ್ಯೋ ಶಿವನೇ ನನ್ನ ಅಪ್ಪನೇ, ಯಾಕಪ್ಪ ಯಾಕೆ ಈ ಥರ ಕಷ್ಟ ಕೊಟ್ಟೆ ನಮಗೆ? ಇವೆಲ್ಲನೂ ನೋಡೋಕ್ಕೆ ಆಳ್ ಮನೆ ಕಣ್ಣು ಮುಚ್ಕೊಬಿಟ್ಟಿದ್ರೆ ಆಗೋದು ಹೊತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.